ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Mahindra Jeeto ಒಂದು ಗಾಡಿ ಕಟ್ಕೊಡಿದ್ರು.
ಹೌದು ಸರ್.
ಮಾಡಲ್ ಎಷ್ಟು?
ಸರ್, ಹೇಳಿ ಸರ್.
ಗಾಡಿ
ಏನು ಸರ್?
ಗಾಡಿ ಮಾಡಲ್ ಎಷ್ಟಣ್ಣ?
ಮಾಡಲ್ ಇದೇ ವರ್ಷ ಸರ್, ಒಂದು ಏಳು ತಿಂಗಳು ನೋಡಕತ್ತದ ಅಷ್ಟೇ.
ಹೊಸ ಗಾಡಿನಾ?
ಹ್ಞೂ, ಹೊಸ ಗಾಡಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ? ನೀವು ಫಸ್ಟ್ ಓನರಾ?
ಫಸ್ಟ್ ಏಳು ತಿಂಗಳ ತಗೊಂಡು ಅಷ್ಟೇ.
ಲೋನ್ ಐತಾ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ?
ಹಾಂ, ಲೋನ್ ಆಯ್ತು ಸರ್.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ನೀವು ಕ್ಲಿಯರ್ ಮಾಡಿ ಕೊಟ್ರೇನೋ ಕೊಡ್ತೀನಿ, ಇಲ್ಲ ಕಂತಿನ ಕೊಡ್ತೀನಿ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಒಂದು ತಿಂಗಳಿಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ ಮುನ್ನೂರು ರೂಪಾಯಿ ಆಯ್ತು ಸರ್.
ದೋಸ್ತ ಸ್ಟ್ರಾಂಗಾ?
ಹ್ಞೂ, ಜೀತೋ ಸ್ಟ್ರಾಂಗ್ ನೋಡಿರಿ ಸರ್. ಒಂದು ತಿಂಗಳಿಗೆ ಹತ್ತು ಸಾವಿರ ಮುನ್ನೂರು, ಹತ್ತು ಸಾವಿರ, ಹನ್ನೆರಡು ಸಾವಿರ ಮುನ್ನೂರು ರೂಪಾಯಿ ಸರ್. ಮತ್ತೆ ಇವಾಗ ಇನ್ನೂ ಎಷ್ಟಾವ ಅಂದರೆ ಕಂತು ಇಪ್ಪತ್ತು ಇಪ್ಪತ್ತೊಂಬತ್ತು.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಡೌನ್ ಪೇಮೆಂಟ್ ಎರಡು ಲಕ್ಷ ಕಟ್ಟಿವಿ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಅದು ಚಂದ್ರಬಂಡ ಮಾರಿಮವ್ವ ಟೆಂಪಲ್ ಸರ್.
ಜಿಲ್ಲೆ ಯಾವುದು?
ರಾಯಚೂರು ತಾಲೂಕು ಸರ್.
ರಾಯಚೂರು.
ಹ್ಞೂ.
ಈಗ ಎಷ್ಟು ಹೇಳ್ತೀರಾ ಕೈಗೆ ಅಮೌಂಟ್, ಎಷ್ಟು ಹೇಳ್ತೀರಾ?
ನಮ್ಮ ಕೈಗೆ ಸರ್, ಇದು ಬಾಡಿನೂ ಕಟ್ತೀವಿ ಸರ್. ಅದು ಎರಡು ಲಕ್ಷ ಐವತ್ತು ಎರಡು ಲಕ್ಷ ಐವತ್ತು ಸಾವಿರ ಕೊಡ್ಬೇಕು ಸರ್. ಎರಡು ತುಂಬ ಅಂದರೆ ಒಂದು ಹತ್ತು ಸಾವಿರ ಸರ್. ಹ್ಞೂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಏನು ಸರ್?
ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ ಎರಡು ಲಕ್ಷ ಎರಡು ಲಕ್ಷ ಕಟ್ಟಿವಿ ಸರ್.
ಬಾಡಿ ಕಟ್ಸೋದು ಐವತ್ತು ಸಾವಿರನಾ?
ಬಾಡಿ ಕಟ್ಟಿದ್ದು, ಮ್ಯಾಟು, ಟೇಪ್ ಗೀಪ್ ಎಲ್ಲ ಕಲ್ತ ಐವತ್ತು ಸಾವಿರ ಆಗುತ್ತೆ.
ಈಗ ಎರಡೂವರೆ ಕೇಳ್ತಿದ್ದೀರಾ?
ಹಾಂ, ಹೌದು ಸರ್. ಎಲ್ಲ ಕಮ್ಮಿ ಆಗ್ತದ.
ಹ್ಞೂ
ಒಂದು ಹತ್ತು ಸಾವಿರ ಕಮ್ಮಿ ಆಗ್ತದ ಆದ್ರೆ.
ಒಂದು ಎರಡು ನಲ್ವತ್ತು ಕೊಟ್ಟರೆ ಗಾಡಿ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಆಯ್ತು ಸರ್, ಕೊಡ್ತೀವಿ.
Okay okay.
Okay sir.
ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
Okay okay.
Thank you.
Thanks sir.